ಆ ಮ್ಯಾಗ ಇಟ್ಟಿ ಗಡಿಗೆ ಗಡಿಗ್ಯಾಗ ಹಾಕಿನಿ ಅಡಿಗೆ ಅಡಿಗೆ ಬಿಟ್ಟು ಗಡಿಗೆನೆ ಉಂಡ್ರೆದಿ ಬೀಸನು ಬಾರ ಓದಿ ಎಲ್ಲಿ ಅವ್ರೇಗ ಇವ್ರೇ ಏನರೇ ಇವರಿಗೆ ಮಾಡ್ಯಾರೇನೋ ಒಳಗ ನಿಂತು ಚಂದ ಸ್ಪಷ್ಟವಾಗಿ ಪದ ಹಾಡೋದು ಮ್ಯಾಗ ಇನ್ನ ಮುಕುಳಿ ಬಳಸಿದ್ರ ಅದೇನು ಅರ್ಥ ಇದರಾಗ ಏ ನಿನ್ನಂಗ ಮುಕ್ಳಿ ಹೊಣಸ್ಯಾಕೋಬ್ಬನಿಗೆ ಸೆಸ್ಟ್ ಒಂದು ದಾಂಡಿಗೆ ಬಾಟ್ಲಿ ಹಾಕಿದರ ಅವಳಿ ಮ್ಯಾಗ ಮಾಡಿ ಕಾಲ್ ಮ್ಯಾಡಕ್ ಮಾಡಿ ಲಾಗ ಹೊಡಿತಾನ ಇದು ಎದ್ದು ಕೂಡಲೇ ದೊಡ್ಡ ಅನುಭವ ವಿದ್ಯಾಶ್ರೀ ಅವರು ಹೇಳ್ತಾರ ನಮಗ ನಿಮಗ ಕುಣ್ಯದಾಗಲಾರ ಒಟ್ಟಿಗೆ ಹೇಳ್ತೀರಿ ಅಂತ ಕೇಳ್ತಾಳಾಕಿ ನಮಗ ನಿನ್ನ ಆಯಂಗ ಕುಣಿತೀವಿ ತಂಗಿ ಲಕ್ಷಣ ಅಲ್ಲದು ಹಂಗ ಶಸ್ತು ನಿಂತು ವಿಷಯಕ್ಕ ವಿಷಯ ಪದಗಳ ನಡೀಲಿ ಅಂದಾಗ ಕೇಳವರಿಗೆ ಹಾಲ ಕುಡ್ದಂಗ ಆಗಬೇಕವರೀಗ ಬರೇ ಗಣಜೋಗ್ಯಾರಂಗ ಟಿಗ ಹೊಳಸಿದ್ರ ಕೇಳ್ತಾರ ನಿನಗೆ ಕೂಡಲೇ ಇಲ್ಲ ಬಂದಾನಲ್ರಿ ಇವ ತುಂತುನೇವ್ ಇವ ಆಡ್ ಪಡಗ ಹಿಡ್ದು ಚಾಲು ಮಾಡ್ತಾನಿ ನಮ್ ಕಡೆ ಹೊಲಿಸ್ತಾನ್ರಿ ಆ ಗಂಡದ ಹೋಗ್ಯ ಎಲ್ಲಮ್ಮತ್ ಬರ್ತಿಲ್ ಏನೋ ತಮ್ಮ ಗೊತ್ತಲ್ರಿ ನಂಬುದ್ರೀ ಲಿಂಗ ಪುರುಷಲಿಂಗ ಮೂರು ಪ್ರಕಾರವಾಗಿ ಅದಾವ ಹೋಗಿ ಕೇಳು ಸಾಲಿ ಹುರುಗಳಿಗೆ ಅದು ನಪಂಸಕಲಿಂಗದು ಅದು ಅದು ನಿಂದ್ರದಾಗು ಇಲ್ಲ ನಮ್ಮದ್ರಾಗಿಲ್ಲ ಆಗಿಲ್ಲ ಎಲ್ ನೀ ಚೌಡ್ಕಿ ತಗೊಂಡು ಆ ಸೌದತ್ತಿ ಪದಾಗಿ ಹಾಳಕ್ಕೆ ಯಮನ ಅವು ಅಲ್ಲದ ಕೆಲಸ ಇಲ್ಲಿ ಸಂಗೋಗೆ ಹೆಂಗ ನಡೆಯಲ ಏ ಅದು ನಪಸ್ಕಲಿಂಗ ಹಾಂಗ ಪುರುಷ ಲಿಂಗ ಹಿಡಿದು ಗುದ್ದುತ್ತ ಇದರ ಅರ್ಥ ಏನ ಗುರುತ ಈ ರಾಮ್ ಪುರ್ಯಮನಾಗ ಅದೋ ಕೆಲಸ ಬ್ಯಾರೇನೆ ಆದ ನಿನಗ ಇನ್ನ ದೇವಿ ದೇವಿ ಅಂತ ಕಿರಿಕಿರಿ ಹಚ್ಚಿರ್ಯವನಾಗ ದೇವರನ್ನು ಮೂರ ಅರ್ಥ ಬ್ಯಾರೆ ಸಾಕ್ಷರ ಇದು ದರಕ ಹಚ್ಚಿ ಹುಡುಗಿ ಹೇಳುವೆ ಪದ್ಯದ ಒಳಗ ಅಂದ್ರ ಮೌಲಾನಿ ಶರಣರದು ಹೇಳದ್ ಏನ್ ಹೇಳ್ತಾಳ್ರಿ ಇವರ ಫಾತ್ಮಾ ಅಲ್ಲಿ ಬಿ ಬಿ ಬಂದಾಗೆ ಆಕೆ ಆ ನೀರಿನಿಂದ ರತ್ನಾಗಿ ಬಿದ್ದಿದ ಖರೆ ನಾ ಇಲ್ಲ ನಂಗೆಲ್ಲ ಮೌಲಾನಿ ಶರಣಿಗೆ ಯಾಕೆ ಆಗಲಿಲ್ಲ ನಿಸ್ವಾರ್ಥ ಅಲ್ಲಿ ನಿಸ್ವಾರ್ಥ ಇತ್ತಪ್ಪ ಅಂತಂದ್ರೆ ಅಲ್ಲಿ ದೇವನು ವಲಿಮೆ ಇರ್ತದೆ ಕಾಮ್ಯ ಭಕ್ತಿ ಯಾಕೆ ಸುತ್ತಕೊಂಡಿತ್ತಿನ ಮಾಯಮಲ ಸುತ್ತಕೊಂಡಿತ್ತು ಅಳ್ಳ ಕತ್ತಿ ನನ್ನ ಮಕ್ಕಳತ್ತೇಳಿ ಅವನಲ್ಲಿ ಅಖಂಡ ದೃಷ್ಟಿ ಇತ್ತು ಮೌಲಾಲಿ ಬಳಿ ಜಗವೇ ಅಲ್ಲ ನನ್ನ ಮಕ್ಕಳು ಅದಕ್ಕೆ ಹೇಳ್ತಾನಲ್ಲ ಜ್ಞಾನಿ ಒಬ್ಬ ನೀನೇ ಸೂತ್ರಧಾರಿಯೋ ಈ ಜಗಕ್ಕೆಲ್ಲ ನಾನೇ ಪಾತ್ರಧಾರಿಯೋ ಅಂತೇಳಿ ಆ ಸೂತ್ರಧಾರದೊಳಗೆ ಹೋಗಿ ಸತ್ಯಕ್ಕಾಗಿ ಬಡದಾಡ್ತಿದ್ದ ಇವ್ರು ಭೂದೇವಿಗೆ ನಮಸ್ಕಾರ ಮಾಡಿ ಮೌಲಾಲಿ ಶರಣ ಯಾರು ಹೇಳ ತಂಗಿ ನಿನಗೆ ಎಲ್ಲಿ ಆ ಪುಸ್ತಕ ಓದಿದಿ ಹಂಗಲ್ಲ ಅಲ್ಲಿ ಯಹೂದಿ ಯಹೂದಿ ಅಂತ ಹೇಳಿ ಒಬ್ಬ ಸೌಕಾರ ಅವ್ನಿಗೆ ಹೊಟ್ಟೆ ಮಕ್ಳು ಇದ್ದಿದ್ದಿಲ್ಲ ಐಶ್ವರ್ಯ ರಗಡ್ ಕೊಟ್ಟಿದ್ದ ಭಗವಂತ ಆದ್ರೆ ಅವ್ನ ಮನೀಸ್ ಯಾರು ಅದಕ್ಕೆ ಹೇಳ್ಯಾರ ನೋಡ್ರಿ ಹೊತ್ತು ಬಂದ ಕತ್ತಿ ಕಾಲು ಹಿಡೀಬೇಕಂತ ಹೇಳಿ ಮೌಲಾಲಿ ಶರಣಾಗ ಅನಿವಾರ್ಯ ಆಯ್ತಿನಿ ಏನ್ ಮಾಡೋದು ವಚನ ಕೊಟ್ಟಣ ಅಲ್ಲಿ ಅದಕ್ಕೆ ಜ್ಞಾನಿಗಳು ಹೇಳ್ಯಾರ ಸತ್ಯಕ್ಕಾಗಿ ಸಾವುದು ಪಾಡೋ ಅಸತ್ಯಕ್ಕಾಗಿ ಬದುಕಲಿ ಬೇಡ್ರಿ ಅವಾಗ ಬಲೆ ಸಿಕ್ಕ ಮಗ ಅಂದ ಅವನಿಗೆ ಒಟ್ಟಿ ಹೇಳೋಣ ಜನ್ಮ ಮಕ್ಕಳನ್ನ ಇದ್ದಿದಿಲ್ಲ ಅವನಿಗೆ ಅವ ಹಿಂಗ್ರಿ ನನಗೊಂದು ನೂರು ರೂಪಾಯಿ ಅವ ಕೊಡ್ರಿ ಅಲ್ಲಿ ಒಬ್ರಿಗೆ ವಚನ ಕೊಟ್ಟಿನ ಒಬ್ರು ಲಗ್ನ ಹರಕತ್ತೈತಿ ಕೂಡ್ರಿ ಅಂದಾಗ ಅವ ಕರಾರು ಮಾಡ ಈ ಮಗಾರಿ ಸಿಕ್ಕಾನೆ ಇವನು ಬಲ್ಲಿ ಏನೂ ಇಲ್ಲ ಇವ ಬಿಡಿಸ್ಕೊಂಡಂತೂ ಹೋಗುದಿಲ್ಲ ಮಕ್ಕಳು ನನಗೆ ಆತವ ತಿಳ್ಕೊಂಡು ಎರಡ್ನೂರು ಕ್ವಾಟ ಹೇಳ್ತಾನವ ಹೇ ಮೌಲಾಲಿ ಹೊತ್ತು ಮುಳುಗುತ್ತಾನೆ ಮಾತ್ರ ಮುಟ್ಟಿಸ್ಬೇಕು ನನಗೆ ಹೊತ್ತು ಮುಳುಗಿದ್ರೆ ಮಾತ್ರ ನಾ ಮಕ್ಳು ಬಿಡುವುದಿಲ್ಲ ಹಿಂಗೆ ಕರಾರು ಮಾಡಿ ಸಹಿ ಮಾಡಿಸ್ಕೊಂಡು ಮೌಲಾಲಿ ಸ್ಯಾಂಡ್ರ್ ಕಡದ ಹೋಗ್ ತಿಳಿದುಕೊಂಡು ನನ್ನ ಮಕ್ಕಳು ಏನು ಹೆಚ್ಚಿನ ಅಲ್ಲ ಅಲ್ಲಿ ಏನೋ ಕಟ್ಟು ಕಾರ್ಯಕ್ರಮ ಅಂದ್ರೆ ಮುಟ್ಲಿ ಏನು ಅಲ್ಲ ಮಾಡ್ದಂಗೆ ಆತದ ನಾವು ಅವಾಗ ಮುತ್ತ ಇದು ಎರಡು ನೂರು ರೂಪಾಯಿ ತಂದು ಅವನಿಗೆ ಕೊಟ್ಟ ಆವಾಗ ಮುಂದೇನದವ ಆನಂದಾಗಿ ತನ್ನ ಅಲ್ಲನ ಧ್ಯಾನ ಮಾಡ್ಕೊತ ಕೂತು ಬಿಟ್ಟ ಮಕ್ಕಳಿಗೆ ಒತ್ತಿ ಇಟ್ಟಿನೂ ಸಹಿತ ಪ್ರಜ್ಞೆ ಇಲ್ಲ ಅವನಿಗೆ ಅವಾಗ ಮುಂದೇನದ ಜುವ ರಸರ್ ನಮಾಜದ ಟೈಮ್ ಆಯ್ತು ಟೈಮ್ ಆದಗಳಿಗೆ ಹೋಗಿಬಿಟ್ಟ ಬಿ ಪಾತ್ಮ ಅಂದಳು ಇನ್ನೇನು ಮಾಡೋದೈತಿ ಅವನು ನಾನು ಕೂಡ ಶುಕ್ಲ ಸೋಣಿ ತಿಂದಲೇ ತಯಾರಾದಂಥ ಮಕ್ಕಳು ನನ್ನ ಗಂಡಿಗೆ ಪ್ರಜ್ಞೆ ಇಲ್ಲ ಅಂದ್ರೆ ನಂದೇನು ಕೆಲಸ ಅಂತ ಹೇಳಿ ಕಣ್ಣೀರು ಒರೆಸಿದಳು ಅವಾಗ ಮುತ್ತಾದವ್ರೆವು ಅಕ್ಕಿಯಲ್ಲಿ ನಿಷ್ಕಾಮ್ಯ ಭಾವ ಬತ್ತು ನಾಯರು ಯಾಕೆ ವಿಚಾರ ಮಾಡಬೇಕು ನಾನು ಅಲ್ಲ ನಮಾಜ್ ಮಾಡ್ಬೇಕು ತಿಳಿದುಕೊಂಡು ಅಕ್ಕಿನ್ನ ನಮಾಜ್ ಕುಂದ್ರ ಸಮಯದೊಳಗ ಇವ್ರ ರತ್ನಗಳು ಆ ಕಣ್ಣೀರು ಒರೆಸು ಹೊತ್ತಿನ ಬಿದ್ದು ಕರೆ ಮುಂದ ಆ ಭಗವಂತನೇ ಬಂದು ಎರಡು ಸಾವಿರ ರೂಪಾಯಿ ಅವಾಗ ಅಡಬಡದೊಳಗ ಎರಡೇ ಸಾವಿರ ತಂದಿನಿತ್ತೇಳಿ ದಾನಸೂರ ಮೌಲ್ ಆಲಿ ಮೌಲಾಲಿ ಮೌಲ್ ಮೌಲಾಲಿ ಹೆಸರು ಯಾಕೆ ಬಿದ್ದದ ಜನ ಕೇಳು ಪಕ್ಕಾ ಪಕ್ಕ ಕೇಳಲಾರದೆ ಚೊಕ್ಕ ಮಾತಾಡ್ಲಾಕ ಹೋಗಬೇಡ ಅವಾಗ ಮೌಲಾಲಿ ಶರಣ ಮಕ್ಕಳಿಗೆ ಹೋಗಿ ಬೆಳೆಸ್ಕೊಂಡ್ ಬರ್ಬೇಕನ್ನೋದು ಪ್ರಯತ್ನ ಇಲ್ಲ ಅವರಿಗೆ ಈ ಹದಿನೆಂಟುನೂರು ಹಣ ಯಾರಿಗೆ ಜರೂರದ ತಿಳಿದುಕೊಂಡು ಮಸೂತಿ ಕಟ್ಟಿಗೆ ಬಂದು ಕೂಡ್ರಿ ಕುಂಟ್ರಿಗೆ ಹಂಚಿ ಅವಾಗ ದಾನಸೂರು ಮೌಲಾಲಿ ದಾನಸೂರು ಮೌಲಾಲಿ ತೇಳ್ತಾರೆ ಬತ್ತು ಆಪತ್ತದಲ್ಲಿ ಮಾಡಿದ ದಾನ ಬಹು ಶ್ರೇಷ್ಠವಾದದ ಹೇಳ್ತಾರೆ ಜ್ಞಾನಿಗಳು ಕರ್ಣ ಅವನಿಗುನು ದಾನಸೂರದ ಕರ್ಣ ಧಾನಸೂರ ಕರ್ಣ ಅಂತ ಹೇಳಿ ನಾವು ಬಂದದ ಅವ ದಾನ ಮಾಡಿದವ ಕರ್ಣ ಎಲ್ಲಿ ಬೇಕಲ್ಲಿ ಮೇಯ್ಗೆ ಗಾಯ ಆಗ್ಯಾವ ಎಲ್ಲಿ ಬೇಕಲ್ಲಿ ರಕ್ತ ಸೋರ್ಲಗತ್ತದ ಅಂತ ಸಮಯದೊಳಗೆ ಸಾಕ್ಷಾತ್ ಪಾಂಡುರಂಗ ಒಂದು ಬ್ರಾಹ್ಮಣ ವೇಷಧಾರಿ ಹಾರಿ ಮಾಡಿಕೊಂಡು ಭಿಕ್ಷಾಂತಹ ಅಂತ ಬಂದು ರಣರಂಗಭೂಮಿಯಲ್ಲಿ ಅವರು ಹೇಳ್ತಾನ ಭೂಮಿಯಲ್ಲಿ ನಾ ಏನ್ ದಾನ ಮಾಡ್ಲಪ್ಪ ನಿನಗ ಅವನ ಕಿವಿ ಒಳಗ ಭಯಂಕರ ಕಿಮ್ಮತ್ತವಾಗಿದ್ದು ಆ ಇದು ಇದ್ರಪ್ಪ ಮುರುಗಳು ಅವೇರೇ ನೀಡು ನನಗ ಅವಾಗೆಲ್ಲ ಕೈ ಇದು ಆಗ್ಯದ ಒಂದು ಕೈ ಸ್ವಲ್ಪ ಕಲ್ಲು ಕೊಡುವಂತ ಏ ಕಲ್ಲು ಕೊಟ್ಟೆ ನಾ ಪಾಪ ಕಟ್ಕೊಳ್ಳಲ್ಲ ನಿಮ್ಮ ಪುಣ್ಯ ಕಟ್ಕೋಬೇಕಾಗಿದೆ ನೀನೇ ಕಲ್ತವೋ ನೀನೇ ನನಗೆ ಅದು ಹೊಡೆದ ಏನದ ಮುರಿದ ಕಲ್ಲ ಹೇಳ್ದ ಹೇಳದ ಅವಾಗ ತಾನೇ ಇದು ಮಾಡಿಕೊಂಡು ಮುರು ಇದು ಮುರ್ಕೊಂಡು ಅಲ್ಲಿ ಒಳಗಿ ಒಳಗೆ ಹಾಕದಿದ್ದ ಪ್ರಾಣ ಪಕ್ಷಿ ಹಾರಿ ಬಿಡ್ತ ಕರ್ಣಂದು ದಾನಸೂರು ಕರ್ಣ ದಾನಸೂರು ಕರ್ಣ ಅಂತ ಹೇಳಿ ಆಶೀರ್ವಾದ ಮಾಡಿದ ಕೃಷ್ಣ ಪರಮಾತ್ಮ ಹಿಂಗಲ್ಲ ಅದಾವ ತಂಗಿ ನಿನ್ನ ದೇವಿ ಶ್ರೇಷ್ಠ ಕಿರಿಕಿರಿ ಹಚ್ಚಿದೆ ಅಂದ್ರೆ ದೇವಿ ಎರಡೇ ಅಕ್ಷರ ಅರ್ಥ ಏನು ಬೇಡ ನೀ ಹಾಡಂಗ ಹಾಡು ದೇವರು ಅಂತ ಹೇಳಿ ಮೂರು ಅಕ್ಷರ ಯಾಕೆ ಕೊಟ್ರ ದೇಹ ಅಂದ್ರೆ ದೇಹ ರೈತ ವ ಅಂದ್ರ ವರ್ಣ ರೈತ ರೂ ಅಂದ್ರ ರೂಪ ರೈತ ಈ ಮೂರು ರೈತವಾದಂತ ವಸ್ತುನೇ ದೇವರು ಅದಕ್ಕೆ ಹಳಸಂಗಿ ಕಾಜಿ ಕವಿಗಳು ಏನ್ ಹೇಳ್ತಾರೆ ಶಿವ ಸೋಹಮ ಶಿವನೇ ನಿನ್ನ ಹೊರತ ದೇವರಿಲ್ಲವೋ ಮಣ್ಣು ದೇವರಲ್ಲ ಹೊಣ್ಣು ದೇವರಲ್ಲ ಏನು ಮಾಡ್ತಾವ ಗುಡಿಯನಕಲ್ಲ ಶಿವ ಸೋಹಮ್ ಶಿವನೇ ನಿನ್ನ ಹೊರತ ದೇವರಿಲ್ಲವೋ ಕಲ್ಲ ದೇವರು ಹುಟ್ಟುದು ಒಡ್ರ ತಿಮ್ಮಯ್ಯನ ಕೈಯಾಗ ಕಟಗಿ ದೇವರು ಹುಟ್ಟುದು ಪಂಚಾಳ ಬಡಿಗೆನ ಕೈಯಾಗ ಹಿತಾಳಿ ತಾಮ್ರ ಬೆಳ್ಳಿ ಬಂಗಾರ ಇಂತ ಆತು ದಿಂದ ತಯಾರಾಗುವುದು ದೇವರು ಪತ್ತಾರ ಕೈಯಾಗ ಆಗ್ತಾವ ಯುವಕರಿಂದ ಏನು ಆಗೋಲ್ಲ ಕಡಿಮೆ ಬಿತ್ತಂದ್ರೆ ಕಾಳುರು ಮಾರ್ಕೊಂಡು ಹೋಯ್ತು ತಮ್ಮ ಉಪಜೀವನ ಸಾಕಿಸ್ತಾರ ಹೇಳ್ತಾರೆ ಅವರು ಇವು ದೇವರಲ್ಲ ಇವು ಭಾವಚಿತ್ರಗಳು ಸ್ವಚ್ಛ ಅಂದಾರ ನೀಟ್ ಏನೇನು ಸಚಲ ಹಚ್ಚಿದೆ ಅದಕ್ಕ ಇದು ಭಾವಚಿತ್ರ ಅಂತ ಹೇಳ್ತೀರಿಲ್ರಿ ನೀವು ಅದಕ್ಕೆ ಶಿವ ಸೋಹಮ್ ಶಿವನೇ ನಿನ್ನ ಹೊರತ ದೇವರಿಲ್ಲವೋ ಸೋಹೋಮ್ ಅಂದ್ರೆ ಅದಕ್ಕೆ ಇದು ಅರ್ಥ ಮಾಡ್ಕೋಬೇಕು ಅರ್ಥ ಮಾಡ್ಕೊಂಡು ಆಡ್ಬೇಕು ಸೋ ಅಂದ್ರೆ ಯಾವ ಆಶ್ರಯ ಅದನ್ನ ಜರುಗುವಂತ ವಸ್ತುಕ್ಕೂ ಸೋಹಮ್ ಅಂತ ಅದಕ್ಕೆ ಯಾವ ಆಶ್ರಯ ಏನಿಲ್ಲ ಅದು ಅದು ಸೋಯಂ ಅದಕ್ಕೆ ಶಿವ ಸೋಮ ಶಿವನೇ ನಿನ್ನ ಹೊರತ ದೇವರಿಲ್ಲವೋ ಮೊಹಮ್ಮದ ಪೈಗಂಬರರು ಇನ್ನ ಇಷ್ಮಾಹೀಲ ಪೈಗಂಬರರು ಅವರು ಸ್ವಚ್ಛ ಹಿಂಗ ಜಯ ಘೋಷ ಮಾಡ್ಯಾರ ಕುರಾನದ ಪಂಚಮ ಭೂತದಿಂದ ನಿರ್ಮಿತ ಆದ ವಸ್ತು ದೇವರಲ್ಲೆಂದು ಹಿಂಗ ದರ್ವಬ್ರು ಹೇಳಾರ ತಂಗಿ ದರ್ವಂದ ಶ್ರತಿವಾಳ ಕಣ್ಣಿಗೆ ಕಾಣಿಸೋದು ಮಿಥ್ಯಾದ ಇದಕ್ಕೆ ಸಾಕ್ಷಿ ಇದ್ದಿದ್ದು ಸತ್ಯ ಆದ ಮಿತ್ ಸತ್ಯ ಯಾವದು ಅನ್ನೋದು ಅರ್ಥ ಮಾಡ್ಕೊಂಡಿನ್ ಏ ದೇವಿಗೆ ಮಾತ್ರ ಹದಿನೆಂಟು ಕೈ ಮ್ಯಾಗ ಒಂಬತ್ತು ತೆಲಿ ಇರಬೇಕಾಗಿತ್ತು ಒಂದೇ ತೆಲಿ ಹದಿನೆಂಟು ಕೈ ಆಕದವ ನಿಮ್ಮ ದೇವಿಗ ಇದರ ಮಾರ್ಮಿಕವಾದ ವಿಷಯ ತಿಳಿಸಿ ಹೇಳವ್ವಾ ನನಗ ಸ್ವಲ್ಪ ಶೋಧ ಮಾಡಿ ನೋಡ ಅಧ್ಯಾತ್ಮದ ಒಳಗ ಹಾಡುದಂದ್ರೆ ಅಂದ್ರೆ ಸಣ್ಣದಾಗದಲ್ಲ ಆದ್ರ ಅರ್ಥ ತಂಗಿ ನಿನಗ ಗುರ್ತಿಲ್ಲ ತುಂಬಾ ಏನೇನೇ ಎಟ್ಟಿನ ಮಾತಾಡಿದ್ರೆ ಕರೆ ತಿಳಿತಾದವ ಕೇಳಬೇಕೆಂದು ಸರ್ವರಿಗೆ ಮಾಡುವೆ ನಮಸ್ಕಾರ ಮಾಡುವೆ ನಮಸ್ಕಾರ ನನ್ನ ನಮಸ್ಕಾರ ಕಥಾವು ಮಾಡೋದಿರಾಸ್ಕಾರ ನಾನು ಖುದ್ದೆ ಇರುವ ಆಲ್ಮೇಲ ತಾಲೂಕು ಮದರಿ ನಮ್ಮ ಸದ್ಗುರು ಸಂಗನ ಬಸ ಬಂದು ಸದಾ ಮಗಾರ ಅದಕ್ಕೆ ಪದ್ಯದೊಳಗೆ ಏನ್ ಕೇಳದಲ್ರಿ ವಿದ್ಯಾಶ್ರೀ ದೇವರ ದೇವರ ಅಂತ ಬಾಯಿ ಮಾಡ್ತೀರಿ ಎಲ್ಲಿ ಅದಾನ ನಿಮ್ಮ ದೇವರ ಯಾವ ಮಾಣ್ಯನ ಮಗ ಹಡ್ದವನಿಗಿ ಹೇಳೋ ಅವರ ತಾಯಿ ತಂದು ಹೆಸರ ಕವಿ ಇಟ್ಟನ ಇವು ಹಿಂದಿನ ಗೊಂಬೆಗಳೇನಾದ ಅಜ್ಜನ ಹೆಸರ ಮುತ್ತೇನ ಹೆಸರ ಇದು ಆ ಕಣದಾಳ ವಿಠಾಲ ಶಿಷ್ಯರು ಇವರು ಹ್ಞೂ ಕಣದಾಳ ವಿಠಲ್ ಇದೆಯಾ ಅನ್ನೋದು ಆಗಲೇ ಅಲ್ಲ ಅವನು ಪರಮ ಉಪದೇಶ ಇವರು ಶೇಕುತಲಿ ಇವ ಯಮನ ರಾಮಪ್ರಿ ಇವ ರಾಮಪುರಾಮ ಇವ ಯಮನಪ್ಪ ಇವನ ಹೆಸರ ಇವ ಯಮನ ಅಪ್ಪ ಹ್ಞೂ ಇಂಥ ಗಡಿ ಕೂಡ್ಯಾವ ಇವು ಅದಕ್ಕೆ ದೇವರ ಯಾರಿಗೇನ್ ಬೇಕು ಅಂದ್ರೆ ಏನು ದೇವರ ದೇವರತ್ ಬಾಯಿ ಮಾಡದವ್ರು ಯಾರು ಈಗ ಬಡ್ಡಿ ಒಳಗೆ ಎಂತ ವಿಷಯ ಇಟ್ಟ ಅನ್ರಿ ಕವಿ ರವಿ ಕಾಣಿಸಲಾರ ವಸ್ತು ಕವಿ ಕಂಡ ಹುಡುಗಟ್ಟಿಗೆ ಅಲ್ಲ ತಂಗಿ ಅಲಹಮ್ದುಲ್ ಹಿ ರಬ್ಬಿಲ್ ಆಲ್ ಮೀನ್ ಸಾರೇ ಆಲ ಮಾಲಕ ತುಹಿ ತು ಹೈ ಅಲಹಮದುಲ್ಲಾ ಅನ್ನುವಂತ ಶಬ್ದ ಶೇಕು ತಲೀನಿ ಇಸ್ಲಾಂ ಧರ್ಮದ ಇದ್ದಿ ಯಾ ಪೈಗಂಬರ ಮುಖದಿಂದ ಬತ್ತವ ಹುಡುಗಟ್ಟಿಗೆ ತಗದಲ್ಲ ಹಾಡುದ ಸುಮ್ಮನ ಮುಕ್ಳು ಹೊಲಸದ್ರ ಹಂಗ ಮಾಡಿದ್ರೆ ಕೆಲಸ ಆಗ್ತದ ಏನದು ಆಗುದಿಲ್ಲ ಹಂಗ ಅದಕ್ಕೆ ಶೇಖುತಲಿ ನೀ ಇಸ್ಲಾಮ್ ಧರ್ಮದವ ಶೇಖ್ ಸಾಬನೀ ಹೆಸರ ಅಲಹಮ್ದುಲ್ ಇಲ್ಲಾ ಹೀ ರಬಿಲ್ ಆಲ್ಮೀನ್ ಸಾರೇ ಅಲ ಮುಖ ಮಾಲೀಕ ತು ಹಿ ತು ಹಾಯಿ ಪರಮೇಶ ಅಲಹಮ್ದುಲ್ ಇಲ್ಲಾ ಅನ್ನುವಂತ ಮಹಾವಾಕ್ಯ ಯಾವ ಪೈಗಂಬರ ಮುಖದಿಂದ ಬತ್ತು ಮೊದಲ ನೀವು ಶೇಕುತಲಿ ವಿದ್ಯಾಶ್ರೀಗೇನಲ್ಲ ಮಾಸ್ತರ್ಮನಪ್ಪ ಅವನ ಹೇಳಿ ದೇವರ ದೇವರಂತ ನಾವು ಬಾಯಿ ಮಾಡವರಲ್ಲ ಹುಡುಗಿ ಬಾಯಿ ಕೈ ಕಣ್ಣ ಮೂಗ ಮಾಡ್ಯನ ದೇವರ ಶುದ್ಧ ನಿಷ್ಕಾಮ್ಯ ಭಕ್ತಿಯ ಅದಾನ ನಮ್ಮ ಪರಮೇಶ್ವರ ಅವನ ರೂಪ ಕೂಟ ನಾಯಿ ನೀನು ನೋಡಿಲ್ಲ ಜಾರ ಸರ್ವರ ತಾಯಿ ತಂದಿ ಅವನೇ ದೇವರೊಬ್ನೇ ಅದಾನ ಹುಡಗಿ ತಿರುಗಿ ಕೇದ್ರ ನಾಲಿಗೆ ಉಪ್ಪಿನ ಕಾಯಿ ತೆಕ್ತಾರ ಸರ್ವರ ತಾಯಿ ತಂದಿ ಅವನೇ ದೇವರೊಪ್ಪನೇ ಅದಾನ ಹುಡುಗಿ ತಿರುಗಿ ಕೇಳಿದ್ರೆ ನಾಡಿಗೆ ಉತ್ತರ ತಾಯಿ ತೆಗೆತಾರ ಯಾರು ಅವನಿಗೆ ಹಡದೇ ಇಲ್ಲ ಯಾರಿಂದಲೂ ಹುಟ್ಟೆ ಇಲ್ಲ ಸ್ವಯಂ ಸಾಕ್ಷಿ ಸರ್ವರಿಗೆ ಸಾಕ್ಷಿ ಅನಿವಾರ ತಾಯಿ ತಂದೆ ಅದಾರೆಂದು ಎಂದು ಬರೆದಿಲ್ಲ ಯಾವ ಶಾಸ್ತ್ರ ನಿನ್ನ ಮಾಯಿ ಉತ್ಪತ್ತಿ ಹಾಡಿ ಹೇಳ ಮೂಲ ಆ ಶಿವನ ನಿಂದೆ ಆಡಿದವರು ಸರ್ವನಾಶ ಆಗಿ ಹೋದ್ರು ಕ್ರೂರ ಪಾಪಿಗಳಿಗೆ ರವರವ ನರ್ಕರ ಶಿವನ ನಿಂದ ಆಡಿದವರು ಸರ್ವನಾಶ ಆಗಿ ಹೋದ್ರು ಕ್ರೂರ ಪಾಪಿಗಳಿಗೆ ರವರವ ನರಕದ ಗ್ವಾರ ಐದು ಇಪ್ಪತ್ತೈದು ದೆವ್ವ ನಿನಗೆ ಬಡದಾವ ತಂಗಿ ಜೀವಭಾವ ತೊಗಲಿನ ಮನಿ ತೊಗಲಿನ ವ್ಯಾವ ತಗಲ ತಗಲನಾಟ ಎಂಬೂ ಅದೇ ತಗಲರ ಬಾಜಾಣ ಭುವನಕ್ಕೆ ಸಾಕ್ಷಿ ವಸ್ತಿ ಬೈಲಾ ಬೈಲ ಇಮಿ ಹೋಡಿಗೆ ನಾಲ್ಕು ಅದಾನವನು ಅರಿಯದ ಅಜ್ಞಾನಿಗಳಿಗೆ ಬಹಳ ದುಸ್ತಾರ ಅಂದ್ರೆ ವಿಷಯಗಳು ಬಹಳ ಗೂಢ ಅಂತ ಇಲ್ಲಿ ತುಮಕೂರು ವಿಶ್ವರಾಜ್ಯರತ್ ತಿಳಿದುಕೊಂಡು ಅವ್ರ ಜನ್ಮಸ್ಥಳ ಗಮ್ವಾರ ಜರ ಗಪ್ ಕುಂಡಿರ್ಬೇಕು ಇಂಥ ವಿಷಯಗಳಾಗದಿ ಕೇಳಬೇಕು ಯಾಕಂದ್ರೆ ಇವು ಮುಂದೆ ನಿಮ್ಮ ಜೀವನದೊಳಗೆ ಫಲಕಾರಿ ಫಲಕಾರಿಯತ್ತ ಇಂಥ ವಿಷಯಗಳು ಅವ್ರ ಗಮ್ವಾರದಿಂದ ಎಲ್ಲಿಗೆ ಹೋಗಿ ಲಿಂಗೈಕಾದ್ರು ಅವರು ತುಮಕೂರು ಕಾದರು ಅವರಿಗೆ ಅವಧೂತ ಸ್ಥಿತಿ ಹತ್ತಿ ಬಿಡ್ತು ಅವ್ರ ಪರಮೇಶ್ವರ್ ಇದ್ರಿ ಇಲ್ಲಿ ಸಿಂದಗಿ ತಾಲೂಕು ಬೈಕಿ ಬೋರ್ಗಿ ಒಳಗ ಭೀಮ್ರಾ ಯಜಮಾನ್ ಅಂತೇಳಿ ಅವಾಗ ವೈರಾಗ್ಯ ತುಂಬಿ ವಿಶ್ವರಾಧ್ಯ ಏನಂದ್ರ ಭೀಮ್ರಾಯ ಜಿಮನಾಗ ಪರೀಕ್ಷೆ ಮಾಡ್ಬೇಕಲ್ರಿ ಶಿಷ್ಯಾಗ ಏ ಭೀಮರಾಯ ಸ್ವಲ್ಪ ಬಯಲು ಅಳಿಬೇಕಾಗ್ಯದ ಸ್ವಲಿಗೆ ತಗೊಂಡ್ಬಾ ಅಂದ್ರವ್ ಅವಾಗ ನೋಡ್ರಿ ಹೆಂಗದ ಗುರು ಶಿಷ್ಯರ ಲಕ್ಷಣ ಅಂದ್ರ ಗುರುಗಳೇ ನಾ ಎಲ್ಲ ಸೊಲಿಗೆ ತಗೊಂಡು ಬರ್ತೀನಿ ಅಪ್ಪ ಆ ಸ್ವಲೀಗಳ ಇದ್ದಂಥ ಬೈಲ್ ಎಲ್ಲಿ ಇಟ್ಟು ರೀ ಗುರುಗಳ ಎದ್ ಕೇಳ ಗುರುಗಳಿಗೆ ಬಪ್ಪ ರೀ ಮಗನೇ ಬಾವಾಗ ಎದ್ದಿದ್ಲೋ ಅಂತೇಳಿ ಆಶೀರ್ವಾದ ಮಾಡುದು ಅದಕ್ಕೆ ಬಯಲು ವ್ಯವಹಾರ ಹಿಂಗದ ತಂಗಿ ಇದು ಕಣ್ಣಿಗೆ ಕಾಣಿಸುವಂಥದ್ದು ತೋರಿ ಅಡಗತ್ತದ ಮಿಥ್ಯವಾದದ್ದು ಇದು ಪ್ರತಿ ಒಳಗೆ ತೆಗೆದು ನೋಡಿ ನಾವು ಹೊಂದಿಸಿ ಹೇಳಂಗಿಲ್ಲ ನಿನಗೆ ಸತ್ಯ ಅಸತ್ಯ ಯಾವುದು ಮಿಥ್ಯ ಯಾವದು ಸತ್ಯ ಯಾವದು ಇದು ಕಣ್ಣಿಗೆ ತೋರ್ಪಡಿಯಾಗಿ ಇದು ಮತ್ತೆ ಮಾಯ ಆಗಿ ಇದು ಇದರದೇನು ವಿಚಾರ ಮಾಡ್ಲಕ್ ಹೋಗಬೇಡ ಅದಕ್ಕೆ ಏನು ಹೇಳಬೇಕಾಗ ಮುಂದೆ ಏ ನಾಲ್ಕು ವೇದ ಆರು ಶಾಸ್ತ್ರ ಉಪನಿಷತ್ ನೂರ ಎಂಟು ವೈದು ಮಾರ್ಗ ತೋರಿಸಿ ನಿಂತಾವಧೂರ ನೆರೆ ನಂಬಿ ನೋಡು ಗುರುಕರ್ಣವೇ ಮೂಲ ಆಧಾರ ಆ ಶಿವಪುರಕ್ಕ ಹೋಗಿ ಸೇರಲು ಸಾರು ವದ್ರಿ ವದ್ರಿ ವಾಚ ಶೂನ್ಯ शोध माडी लक्ष शून्य वाद भेद की नेलक लाडो महामंता वदरी वदरी वाचा शून्य शोध माडी लक्ष शून्य वाद भेद कर नेलक ಅಂದ್ರೆ ಏನ್ ಕೇಳಿದ್ ಇಳೀ ನೋಡಿಯಾಗ ಏನ್ ಕೇಳಾರಪ್ಪ ದೇವ್ರ ಎಲ್ಲದ ನನಗೆ ಮೊದಲು ತಂದು ತೋರ್ಸು ಎಲ್ಲದ ನಿಮ್ಮ ದೇವರ ತಳಕಿ ಏನ್ ಹೇಳಬೇಕಾಗಿದ್ರಿ ವಿದ್ಯಾಶ್ರೀಗೆ ಹೇಳದ್ರಿಪಾ ದೇವರ ಸತ್ಯ ಸತ್ಯ ಇದ್ದಾನ ಜಗಲಿ ಸ್ವಚ್ಛ ಸಾರಿ ಸ್ವಚ್ಛ ಸಾರಿ ಓಂ ನಾದ ಖಂಟಿ ಬಾರಿ ಇಲ್ಲದಿದ್ರೆ ನಿನ್ನ ಮಾಯ ಎಲ್ಲಾದ ತೋರಿ ಅವಾಗ ತೋರಿ ಇದನ್ನ ಹೇಳಿ ಡಪ್ಪ ಸು ಡಪ್ಪ ಬಾರಿ ನಾನು ನೀನು ಅನ್ನುವ ನ್ಯಾಯ ಮೊದಲು ಕೇಳತೀರಿ ೀರಿ ಸೋ ಶೂನ್ಯ ಕ ಶೂನ್ಯ ಇಟ್ಟು ಖರೇ ಭಾಗ ಹಾರಿ ಏಸೋ ಇರುವ ದೇವರ ಹಣಮನ್ ದೇವರ ಅಲಾಯಿ ದೇವ್ರ ಸರ್ವರೆಲ್ಲೇ ನಿನಗೆ ಮೆಟ್ಟಿ ಹುಟ್ಟಿಸಿ ದಾವ ತಂಗಿಯ ಅಳಿಯ ದೇವರ ಕುರಿ ನೋಡಿಕೊಂಡ ಒಗದ್ರ ತೊಗಲ ಹೆಗಲಿಗೆ ಬಿಗತಾರ ಸರ್ವ ದೇವತ್ರಿಗಿ ಮೆಟ್ಟಿ ಹುಡಿಸಿದ ಸತ್ಯ ದೇವ ಸರ್ವರ ತಾಯಿ ತಂದಿ ಅವನೇ ದೇವರೊಬ್ನೇ ಅದಾನ ಹುಡಗಿ ತಿರುಗಿ ಕೇಳಿದ್ರೆ ನಾಲಿಗೆ ಉತ್ತಿನ ಕಾಯಿ ತೆಕ್ಕ ಮತ್ತ್ ಮುಂದೆ ಎರಡನೇ ಚೌಕನೊಳಗೆ ಏನ್ ಪ್ರಶ್ನೆ ಮಾಡ್ದ್ರಿ ಅಕ್ಕ ಯಾಕಂದ್ರ ಭಾಗಪ್ಪ ಅಜ್ಜ ಭಾಗಪ್ಪಜ ಅಂತ ಹೇಳಿ ಅಜ್ಜ ಏನದ ಈ ಅವ ಒಳಗಿದ್ದವ ಅವಜ್ಜ ಅನ್ವಲ್ಲ ಅವ ಭೂಜೆ ಅನ್ವಲ್ಲ ಏನು ಅಲ್ಲೇ ಅಲ್ಲ ಅವನಿಗೆ ಅವ ಏನು ಸುದ್ದಿ ಅದ ಅಂಕಿತ್ ನಿನಗೇನು ಗೊತ್ತ ಈ ಸದ್ಯ ಏನು ಬಿಳಿ ಕೂದಲ ಆದಗಳಿಗೆ ಮುತ್ಯ ಕರಿಕೂದ್ಲ ಇದ್ದಗಳಿಗೆ ಅಣ್ಣ ಮಾಮಾ ಹಿಂಗೇನು ಅನ್ಕೋತೋಗ್ತಾರೆ ಸ್ಥೂಲ ಶರೀರ ಇದು ಒಳಗಿದ್ದ ಮಾಮಾ ಏಸುವರ್ಸನೇ ಗೊತ್ತದೇನು ಮಾಡಕೋ ಇದು ಮಾತು ಸತ್ಯ ಹೇಳಿ ತಾಳಿ ಹೊಡೆದ್ರು ನೋಡ್ರಿ ಅವ್ರು ಯಾಕಂದ್ರೆ ಅದು ತಾಳಿ ಟಾಳಿ ಹೊಡ್ಯದ್ರಿ ವೀರಸಾಹ ಧರ್ಮದವ್ರು ಏನ್ ಮಾಡ್ತಾರ ಲಿಂಗ ಹಂಗಾಗಿ ಇಟ್ಕೊಂಡು ಪೂಜೆ ಮಾಡ್ತಾರೆ ಅಂದ್ರೆ ಏನು ಸತ್ಯ ಇಲ್ಲಿ ದೇವ್ರದಾನ ಅಂತ ಹೇಳಿ ಮತ್ತೀಗ ಟಾಳಿ ಹೊಡೆದ್ರಲ್ರಿ ಅವರು ಈ ಸದ್ ತಾಳಿ ಹೊಡೆದಗಳಿಗೆ ಏನಾಯ್ತಿರಿ ಅದು ಏ ಇದು ಮಾತು ಸತ್ಯದಪ್ಪ ನಾವು ಲಿಂಗಕ್ ಮುಟ್ಟಿ ಹೇಳ್ತೀವಿ ಅಂದ್ರೆ ಅವರು ಮಾತು ಸತ್ಯ ಅದಪ್ಪ ಇದು ಲಿಂಗ ಹೇಳ್ತೀವಿ ನಾವಂದ್ರು ಮಾತು ಸತ್ಯನೇ ಅದು ಅದಕ್ಕೆ ಕಾಯಕವೇ ಕೈಲಾಸ ತಿಳಿದುಕೊಂಡು ಬಸವಣ್ಣವರು ಕಲ್ಯಾಣ ಮಂಟಪದಲ್ಲಿ ಬೋರ್ಡ್ ಬರೆದಿದ್ರು ಅದಕ್ಕೆ ಅದೇ ಪ್ರಕಾರವಾಗಿ ಜ್ಞಾನಿಗಳಾದರೂ ಕೂಡ ಪರೋಪಕಾರಂ ಇದಂ ಶರೀರಂ ಅಂತ ಹೇಳ್ತಾರೆ ಜ್ಞಾನಿಗಳು ಇದು ನೀ ಪವಿತ್ರತೆ ಮಾಡ್ಕೋಬೇಕಾಗಿದ್ರೆ ಮಾತ್ರ ಒಳ್ಳೆ ಗುರುನಾಥನನ್ನು ಕಂಡು ಗುರುವಿನ ಚರಣದಲ್ಲಿ ದುಡಿದು ಅಲ್ಲಿ ಒಳ್ಳೆ ಸಣ್ಣಾಗಿ ಬಣ್ಣಾಗಿ ನೀನು ದುಡಿದೆ ಅಂದ್ರೆ ಮಾತ್ರ ಗುರುವಿನ ಕರುಣೆ ಆದಾಗೆಲ್ಲ ಅದಕ್ಕೆ ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ ಗುರು ಕರುಣೆ ಇಲ್ಲದವನ ಸ್ನೇಹ ಜಾತಿ ಜನ್ಮಕ್ಕೆ ಬೇಡ ಅಂತ ಹೇಳ್ತಾರೆ ಮಡಿವಾಳ ಶಿವಯೋಗಿಗಳು ಅದಕ್ಕೆ ಗುರುನೇ ಮುಟ್ಟಿಲ್ಲಪ್ಪ ಅಂತಂದ್ರೆ ಏನು ಹೇಳಿದ್ದು ತಿಳಿಯಂಗಿಲ್ಲ ಅದಕ್ಕೆ ಅರ್ಥಜ್ಞಾನ ಜ್ಞಾನ ಆಗುವುದಿಲ್ಲ ಅಂತ ಹೇಳ್ತಾರ ಅದಕ್ಕೆ ನಾನು ನೀನು ಅನ್ನುವಂಥವು ಭೇದ ಅವು ಯಾವ್ಯಾವು ತಿಳಿಸಿ ಹೇಳೋದ್ ಕೇಳ್ತಾನೆ ಕವಿ ಇದ್ರೊಳಗೆ ಮತ್ತೆ ಮತ್ತೇನ್ ಹೇಳ್ತಾಳೆ ಎರಡನೇ ನಂಬರ್ ಚೌಕಿನೊಳಗ ನಾವೇ ದುಡಿದು ನಾವೇ ಊಟ ಮಾಡುದೈತಿ ನಿಮ್ಮ ದೇವರದೇನು ಪಾಲ ಐತಿ ಅಂತ ಕೇಳ್ತಾಳ ಕಿ ನೋಡ್ರಿ ಅಂತ ವಿಚಿತ್ರ ಹೆಣ್ಮಗಳು ಬಸವಣ್ಣ ಅವ್ರು ಹೇಳ್ತಾರ ಕಿಳೆ ನಿಮ್ಮ ದಾನ ಕಿಳೆ ನಿಮ್ಮ ದಾನ ತುಳಿದು ಸೋಸುವ ಗಾಳಿ ನಿಮ್ಮ ದಾನ ನಿಮ್ಮ ಅನ್ನವನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳಿಗೆ ಏನೆಂಬೆ ರಾಮನಾಥ ಅಂತ ಈ ಒಂದು ವೃಕ್ಷ ಅದ ಹಣ್ಣು ಕೊಡ್ಲಕತ್ತದ ಕರೆ ಅದು ಹಣ್ಣು ಕೊಟ್ಟು ಏನು ಬೇಡ್ಕೊಳಕತ್ತಿದ ಹಿಂದಿಲ್ಲ ನಾಳೆ ನನಗೆ ಮನುಷ್ಯ ಜನ್ಮ ಕೊಡು ಓ ಪರಮಾತ್ಮ ಪರಮಾತ್ಮೇಳಿ ಪರೋಪಕಾರಿಯಾಗ್ಯದ ಓದಿ ನೋಡ್ರಿ ಸೃತಿ ಒಳಗ ಸೊಮ್ಮು ಕುಣಿಬೇಡ್ರಿ ಕತ್ತಿ ಹಂಗ ಕತ್ತಿ ಹಂಗೆ ಎಷ್ಟು ದಿನ ಕುಣಿದ್ರು ಕೆಲಸ ಆಗಂಗಿಲ್ಲ ಈಗ ಬೆಳಗಿನ ನಾಲ್ಕ ಚುಂ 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 ಒದರ್ತಾವ್ ಪಕ್ಷಿಗಳು ನಮಗ ಚುಂ ಅಂದಂಗ ಆತದ್ರಿ ಅದು ಆ ಗುರುನಾಥನ ಧ್ಯಾನನೇ ಮಾಡ್ತಾವ ಬೆಳಿಗ್ಗೆ ಅದೇ ಪ್ರಕಾರವಾಗಿ ಸರ್ವಜ್ಞ ಆದ್ರೆ ಏನ್ ಹೇಳಿದ ಹೋಳಿ ಕೂಗುವುದಕ್ಕಿಂತ ಮುನ್ನ ಎದ್ದು ನಿತ್ಯ ದಯಾಳನನ್ನು ನೆನೆದರೆ ಆ ಶಿವನು ಆಳಿನಾಳಾದ ಸರ್ವಜ್ಞ ಅಂತ ಹಿಂಗೈತಿ ಈ ಸದ್ದು ಒಂದು ಬಾಳಿ ಗಿಡ ಐತಿ ಅದು ಹಣ್ಣು ಕೊಟ್ಟು ಏನು ಬೇಡ್ಕೊತದ ಭಗವಂತಗ ಗುರುವೇ ಇಂದಿಲ್ಲ ನಾಳೆ ನನಗೆ ಮನುಷ್ಯ ಜನ್ಮ ಕೊಡು ನಾನು ಮುಕ್ತ ಆಗ್ತಾ ಇದ್ದೀನಿ ನಿನ್ನನ್ನೇ ಭಜಿಸಿ ನಿನ್ನನ್ನೇ ಕೂಡ್ತಾ ಇದ್ದೀನಿ ಅದು ಹಿಂಗೆ ಬೇಡ್ಕೊಂಡು ಹಲವಾರು ಜನ್ಮದ ಸುಕೃತ ಫಲದಿಂದ ಮನುಷ್ಯ ದೇಹದ ಸಿಕ್ಕದ ಅದಕ್ಕೆ ರಾಮಪುರ ಬಕ್ಕಪ್ಪಯ್ಯನವ್ರಾದ್ರು ಕೂಡ ಏನಂತಾರ ಎಂಥ ಮಾನವ ಜನ್ಮ ಏನ ಕೆಡಿಸಿ ಬಿಟ್ಟಿರಪ್ಪಯ್ಯ ಅಪ್ಪಯ್ಯ ಇಂಥ ಜನ್ಮ ಮುಂದೆ ನಿಮಗೆ ಸಿಕ್ಕೈತೆ ಅಂದ್ರೆ ಅಪ್ಪಯ್ಯದ್ ಕೇಳ್ತಾರ ಅವರು ಅದಕ್ಕೆ ಸುಮ್ಮ ಅಂದ್ರೆ ಏನ್ ಕೆಲಸ ಉಪಯೋಗ ಏನದ ಮತ್ತ ಹಂಗೆ ಒಂದು ನೀವು ಅದೇ ಮಾಡೋದಿತ್ತಪ್ಪ ಅಂತಂದ್ರೆ ಏನ್ ಮಾಡ್ಬೇಕ್ರಿ ಒಂದು ಐದಾರು ಮಂದಿಗೆ ಸೇಷ್ನಾಗಿ ತೀರ್ಥ ಹಾಕೋದು ಜಗಳ ಕಚ್ಬಿಟ್ರಾಯ್ತು ನಮ್ಕಿಂತ ಭಯಂಕರ ಬೇಯ್ತಾರ ಅವ್ರಿ ಇಲ್ಲಿ ಬಂದು ಹಾಂಗಲ್ಲದು ಅದಕ್ಕೆ ಹಾದಿಗಳದಾವ ಅದಕ್ಕೆ ಹಾದಿ ಒಳಗ ಮೂರು ಬೀದಿ ಕಲಿತಾವಳದಿ ಬೀಸನು ಗೋಧಿ ಎತ್ತೇಳ್ತಾರ ಸರಿಪ್ರೋ ಹಾದಿ ಒಳಗ ಮೂರು ಹಾದಿಗಳ ಯಾವ ಜ್ಞಾನಿಗಳ ಮಾತ ಹಾದಿ ಅಂದ್ರ ದಾರಿ ಅದು ಮೂರು ಬೀದಿ ಕಲ್ತಾವತ್ ಅದ್ರಾಗ ಯಾವಂದ್ರೆ ಕರ್ಮ್ ಕಾಂಡ್ ಉಪಾಸ ಕಂಡು ಜ್ಞಾನ ಕಂಡು ಮೂರು ಬೀದಿ ಅಲ್ಲಿ ಕುಡ್ಯಾವ ಅದಕ್ಕೆ ಹೇಳ್ತಾರ ಅವರು ಆ ಒಲಿಮ್ಯಾಗ ಇಟ್ಟಿನಿ ಗಡಿಗೆ ಗಡಿಗೆ ಹಾಕಿನಿ ಅಡಿಗೆ ಅಡುಗೆ ಬಿಟ್ಟು ಅಡಿಗೆನೆ ಉಂಡಾಡ್ರೆ ಗೆಳದಿ ಬೀಸನು ಬಾರ ಓದೇಪಾ ಎಂತಿಂತ ವಾಕ್ಯಗಳು ಹಾಡಿ ಸೂರಿಗೊಂಡು ಹೋಗ್ಯಾರ ಮಾನವರು ಹೊತ್ತಕ್ಕಾಗಿ ಅದಕ್ಕೆ ಬೆಳಗನ ಪ್ರಯೋಜನ ಆಗಬೇಕಾಗಿದ್ರೆ ಮಾತ್ರ ವಿಷಯಗಳು ಚೆಂದ ಅಂದ್ರೆ ನಮಗೂ ತಲೆ ಹಾರಾಗ್ತದೆ ನಿಮಗೂ ತಲಿ ಇದು ಆಗ್ತದೆ ನಿಮ್ಮ ಆಶೀರ್ವಾದ ನಮಗೆ ಆಗ್ತದೆ ಅದಕ್ಕೆ ಜನಸೇವೆ ಜನಾರ್ದನ ಸೇವೆ ದೇಶ ಸೇವೆ ಈಶ ಸೇವೆ ತೇತನ ಅದಕ್ಕೆ ಜನಸೇವೆ ಆ ಮನಸ್ಸು ಮುಟ್ಟುವಂಗೆ ಅವರಿಗೆ ಕಣ್ಣು ಬರ್ತಂದ್ರೆ ಇನ್ನೊಂದು ಜನ ನಮ್ಮ ಮಗಳು ನಮ್ಮ ಮಗ ಬೆಳಿಲಿಪ್ಪ ಅಂತ ಆಶೀರ್ವಾದ ಮಾಡಿದ್ರಂದರೆ ಈ ಕಲೆ ನಮ್ಮ ಕೈಯಾಗ ಉಳಿತು ಇಲ್ಲ ಅದು ಜನರ ಮನಸ್ಸೇ ಇದು ಆಗಲಿಲ್ಲ ಒಂದು ನೆಮ್ಮದಿ ಚೀತ ಚಂಚಲ ಆಯ್ತಪ್ಪ ಅಂತಂದ್ರೆ ಅವ್ರ ಆಶೀರ್ವಾದ ನಮಗೆ ಆಗೋದಿಲ್ಲ ಅದಕ್ಕೆ ಭಾಳ ಸೂಕ್ಷ್ಮವಾದಂಥ ಮಾತುಗಳು ಅದಕ್ಕೆ ನಾವೇ ದುಡಿದು ನಾವೇ ಊಟ ಮಾಡ್ತೀವಿ ನಿಮ್ಮ ದೇವ್ರದ್ದು ಏನು ಪಾಲ ಐತಿ ತಂಗಿ ನೀ ಏನು ದುಡಿದು ಊಟ ಮಾಡ್ತಿ ಪುರಂದಾಸರು ಹೇಳ್ತಾರೆ ಸಂಡೇವಿಲ್ಲ ಸದ್ಗುರುನಾಥ ಅಂತ ಹೇಳ್ತಾರೆ ಅವರು ಸಂಧೇವಿಲ್ಲ ಸದ್ಗುರುನಾಥ ಸಲ್ಲೂ ಸಲುವನು ನೀನು ನಿನ್ನ ತೋಟದೊಳಗಿದ್ದಂಥ ಅಗಿಗಳಿಗೆಲ್ಲ ಮಡಿ ಮಾಡಿ ನೀರು ಹಾಕಿ ನೀನು ರಕ್ಷಣೆ ಮಾಡಿದಿ ಅಲ್ಲಿ ಅರಣ್ಯದೊಳಗಿದ್ದಂಥ ವೃಕ್ಷಗಳಿಗೆ ತಟ್ಟಿಯೇ ನಿಕ್ಕಿ ನೀರು ಯಾರು ಯಾರೋ ಕೇಳ್ತಾರೆ ಪೂರಂದಾಸ ಅಖಂಡ ಕಳ್ಳಿನೊಳಗಿರ್ತದ ಕಪ್ಪಿ ಕಲುಕುಟ್ಗೆ ಹೋಗಿ ಒಡೆದಗಳಿಗೆ ಎರಡು ಫಳಕಾಗ್ತದೆ ಕಲ್ಲ ಅಲ್ಲಿ ಪವಿತ್ರವಾದಂತಹ ನೀರಿತಾವ ರೇಷ್ಮೆ ಇದ್ದಂಗೆ ಇರ್ತದೆ ಕಪ್ಪಿ ಈ ಹೊರಗಿನ ಹವ ಬಟ್ಟಿಗೆ ಸಾಟ್ನೇ ಐದು ನಿಮಿಷದ ಪ್ರಾಣ ಬಿಡ್ತದ ಹೊರಗಿನ ಹವ ತಡೆಯಂಗಿಲ್ಲ ಅದಕ್ಕೆ ಅಖಂಡ ಕಲ್ಲಿನೊಳಗಿದ್ದಂತಹ ಕಪ್ಪಿಗೆ ವ್ಯಾಳ ವ್ಯಾಳಕ್ಕೆ ಅನ್ನ ನೀರವನ್ನು ಇಕ್ಕಿ ರಕ್ಷಣೆ ಮಾಡಿದವರು ಯಾರತ್ ಕೇಳ ಪುರಂದಾಸರು ಅದಕ್ಕೆ ಸಂದೇಹವಿಲ್ಲ ಸದ್ಗುರುನಾಥ ಸಲುವವನು ಅದಕ್ಕೆ ವೇದ ಉಪನಿಷತ್ತುಗಳ ಸಹಿತಕ್ಕೆ ಅವನಿಗೆ ಕೊಂಡಾಡವ ಅದಕ್ಕೆ ವಿದ್ಯಾಶ್ರೀ ಯಾಕೆ ಅವ್ರು ಕೇಳ್ತಾರೆ ತಪ್ಪೇನಿಲ್ಲ ಯಾಕೆ ಅವ್ರ ಹಾದಿ ತೆಗೆದ್ರಿ ಈ ವಿಷಯಗಳು ಬರ್ತಾವೆ ಹ್ಞೂ ಅವ್ರಿಗಿನ್ನ ನಾವು ತಪ್ಪನಂಗಿಲ್ಲ ಇನ್ನೇನು ಎರಡು ಗಟ್ಟಿಗಳ ಹಿಂದೆ ಬಂದವಲ್ಲ ಈ ನನ್ನ ನನಗೆ ಚಿಂತೆ ಆಗ್ಯಾರೆ ಹ್ಞೂ ಯಾಕಂದ್ರೆ ತಂತಿ ಕೂಡ ಕೊಡೋಲ್ಲ ಅಡ್ಡು ನೀವು ಇನ್ನೂ ಜಪ್ಪಿಸಿ ನೋಡ್ರಿ ಅವರು ಸೂರ್ಯಡ್ಯಾಗ ಆ ತುಂತುಣಿಗೆ ಅವ್ರ ಬಾಯಿಗೆ ಭೇಟಿನೇ ಇಲ್ಲ ಅದಕ್ಕೆ ಏನು ಹೇಳಬೇಕಾಗಿದೆ ಅಂದ್ರೆ